ವಿದ್ಯಾರ್ಥಿಗಳೇ, ವರ್ಗ ಸಮೀಕರಣಗಳಲ್ಲಿ ಅಭ್ಯಾಸ 10.3ರಲ್ಲಿ ಪ್ರಶ್ನೆ 7ನ್ನು ನೋಡೋಣ. ಎರಡು ಸಂಖ್ಯೆಗಳ ವರ್ಗಗಳ ವ್ಯತ್ಯಾಸವು 180 ಆಗಿದೆ. ಚಿಕ್ಕ ಸಂಖ್ಯೆಯ ವರ್ಗವು ದೊಡ್ಡ ಸಂಖ್ಯೆಯ 8ರಷ್ಟಿದ್ದರೆ ಆ ಎರಡು ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಎರಡು ಸಂಖ್ಯೆಗಳ ವರ್ಗಗಳ ವ್ಯತ್ಯಾಸ, ಎರಡು ಸಂಖ್ಯೆಗಳ ವರ್ಗಗಳ ವ್ಯತ್ಯಾಸ ಎಷ್ಟಿರ್ತಕ್ಕಂಥದ್ದು? 180 ಆಗಿದೆ. ಚಿಕ್ಕ ಸಂಖ್ಯೆಯ ವರ್ಗವು ದೊಡ್ಡ ಸಂಖ್ಯೆಯ 8ರಷ್ಟಿದೆ. ಚಿಕ್ಕ ಸಂಖ್ಯೆಯ ವರ್ಗವು ದೊಡ್ಡ ಸಂಖ್ಯೆಯ 8ರಷ್ಟಿದ್ದರೆ ಆ ಎರಡೂ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಅಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನ ಹೇಳಿಕೆಯನ್ನು ಫಸ್ಟು ಸಮೀಕರಣ ರೂಪಕ್ಕೆ ಬರ್ಕೊಳ್ಳೋಣ. ಫಸ್ಟ್ ಒಂದು ಚಿಕ್ಕ ಸಂಖ್ಯೆ ಅಂತಂದು ಹೇಳಿದರೆ ಎಕ್ಸ್ ಅಂತ ಇಟ್ಕೊಳ್ಳೋಣ. ಚಿಕ್ಕ ಸಂಖ್ಯೆಯು ಎಕ್ಸ್ ಆಗಿರಲಿ. ಹಾಗೆಯೇ ದೊಡ್ಡ ಸಂಖ್ಯೆಯು ವೈ ಆಗಿರಲಿ. ಹಾಗಿದ್ಮೇಲೆ ಪ್ರಶ್ನೆಯ ಪ್ರಕಾರ ಏನು? ಚಿಕ್ಕ ಸಂಖ್ಯೆಯ ವರ್ಗವು ದೊಡ್ಡ ಸಂಖ್ಯೆಯ ಎರಡರಷ್ಟಿದ್ದು ಒಂದು, ಎರಡು ಸಂಖ್ಯೆಗಳ ವರ್ಗಗಳ ವ್ಯತ್ಯಾಸ ಅಂತ ತಗೊಂಡಿದ್ದಾನೆ. ಅದನ್ನು ತಗೊಳ್ಳೋದಾದರೆ ಪ್ರಶ್ನೆಯ ಪ್ರಕಾರ ಎರಡು ಸಂಖ್ಯೆಗಳ ವರ್ಗಗಳ ವ್ಯತ್ಯಾಸ, ಅಲ್ಲಿಗೆ ದೊಡ್ಡ ಸಂಖ್ಯೆನ ತಗೊಳ್ಳೋಣ. Y square minus x square is equal to ಎಷ್ಟಾಗುತ್ತೆ? 180 ಆಗುತ್ತೆ. ಇದನ್ನು 1 ಅಂತ ಇಟ್ಕೊಳ್ಳೋಣ. ಹಾಗೆಯೇ ಇನ್ನೊಂದು ಏನು ಮಾಡಿದ್ದಾನೆ ಅಂದರೆ ಚಿಕ್ಕ ಸಂಖ್ಯೆಯ ವರ್ಗ, ಚಿಕ್ಕ ಸಂಖ್ಯೆಯ ವರ್ಗ ಅಂತಂದು ಹೇಳಿದರೆ ಚಿಕ್ಕ ಸಂಖ್ಯೆಯ ವರ್ಗ is equal to ದೊಡ್ಡ ಸಂಖ್ಯೆಯ 8ರಷ್ಟಿದ್ದರೆ ಎಷ್ಟರಷ್ಟಿರಬೇಕು? 8 ಇಂಟು ಯಾವುದಿದು? ದೊಡ್ಡ ಸಂಖ್ಯೆ. ಅಂದರೆ ಚಿಕ್ಕ ಸಂಖ್ಯೆಯ ವರ್ಗ ಅಂದರೆ ಯಾವ್ದನ್ನು ತೊಗೊಂಡಿದ್ದೀವಿ? ಎಕ್ಸ್ ಸ್ಕ್ವೇರ್. ದೊಡ್ಡ ಸಂಖ್ಯೆ ಅಂದರೆ ಯಾವುದು? ವೈ. ಹಾಗಿದ್ಮೇಲೆ ಈ ಎಕ್ಸ್ ಸ್ಕ್ವೇರ್ನ ಇಲ್ಲಿಗೆ ಹಾಕಕ್ಕೆ ಬರುತ್ತೆ ನಮಗೆ, ಯಾವಾಗ ಈಕ್ವೇಷನ್ ಸಿಗುತ್ತೆ. ಇದನ್ನು 2 ಅಂತ ಇಟ್ಕೊಳ್ಳೋಣ. ಎರಡನ್ನು ಒಂದರಲ್ಲಿ ಆದೇಶ ಮಾಡಿದಾಗ ಅಲ್ಲಿಗೆ ಏನಾಗುತ್ತೆ? ವೈ ಸ್ಕ್ವಯರ್ ಅಂದರೆ y square minus x square ಬದಲಿ 8y is equal to 180. ಅಲ್ಲಿ ನಮಗೆ ಆದರ್ಶ ವರ್ಗ ಸಮೀಕರಣಕ್ಕೆ y square minus 8y minus 180 is equal to 0 ಆಯಿತು. ಅಂದರೆ a x square plus b x plus c is equal to 0 ರೂಪಕ್ಕೆ ನಮಗೆ ಬಂತು. ಅಲ್ಲಿಗೆ a x square plus b x plus c is equal to 0, a is equal to 1, b is equal to 8, c is equal to 1 8. ಅಲ್ಲಿಗೆ a into c is equal to 1 8 ಆಯಿತು. A plus c is equal to ಎಷ್ಟಾಗಬೇಕು ನಮಗೆ? 8. ಅಂದರೆ ಇಲ್ಲಿ ನೋಡಿದರೆ 10 ಇಂಟು ಅಂತಂದು ಹೇಳಿದರೆ ಅಲ್ಲಿಗೆ ಏನಾಗುತ್ತೆ ನಮಗೆ ಬರ್ತಕ್ಕಂಥ ಬೆಲೆಯನ್ನು ತಗೊಳ್ಳೋದಾದರೆ ಇಲ್ಲಿ 18 ಇಂಟು 10, 18 ಇಂಟು 10 ಅಂದರೆ 180 ಆಗುತ್ತೆ. ಹಾಗೆಯೇ 18ರಲ್ಲಿ 10ನ್ನು ಕಳೆದುಬಿಟ್ರೆ ನಮಗೆ 8 ಸಿಗುತ್ತೆ. ಅಂದಮೇಲೆ ಈ ವ್ಯಾಲ್ಯೂಸನ್ನು ನಾವು ಸಮೀಕರಣದಲ್ಲಿ ಹಾಕ್ಕೋಬಹುದು. ಅದರಿಂದ ನಾನು ಈ ಸಮೀಕರಣವನ್ನು ಬೇರೆ ಥರ ಬರ್ಕೊಳ್ತೀನಿ. ಎಕ್ಸ್ ಸ್ಕ್ವಯರ್ ಮೈನಸ್ ವೈ 18 minus 10 minus 180 is equal to 0. Y square plus into minus minus 18 into y 18 y minus into minus plus 10 into y 10 y minus 180 is equal to 0. ಈ ಕಾಮನ್ ತಗೊಂಡ್ರೆ ವೈ ವೈ ಮೈನಸ್ 18, ಚಿಹ್ನೆ ಯಾವುದಿರುತ್ತೋ ಅದನ್ನೇ ತಗೋಬೇಕು, ಪ್ಲಸ್ 10ನ್ನು ಕಾಮನ್ ತೆಗೆದ್ರೆ ವೈ ಮೈನಸ್ 18 is equal to 0. ಇವೆರಡರಲ್ಲಿ common ಇರ್ತಕ್ಕಂಥದ್ದು ವೈ ಮೈನಸ್ 18 ಇಂಟು ವೈ ಪ್ಲಸ್ 10 is equal to 0 ಆಯಿತು. ವೈ ಮೈನಸ್ 18 is equal to 0, y plus 10 is equal to 0, y is equal to 18, y is equal to minus 10. ಅಲ್ಲಿಗೆ 10ರ ಬೆಲೆಯಲ್ಲಿ ನೆಗೆಟಿವ್ ಮಾಡಿಕೊಂಡ್ರೆ, ಆ ಸಂಖ್ಯೆಯನ್ನು ಬಿಟ್ಕೊಂಡ್ರೆ ನಮಗೆ ವೈ ಬೆಲೆ ಅಂದರೆ 18 ದೊಡ್ಡ ಸಂಖ್ಯೆ, ದೊಡ್ಡ ಸಂಖ್ಯೆಯು ಯಾವುದಂತ ತಗೊಂಡಿರೋದು ವೈ ಅಂತ ತಗೊಂಡಿರೋದ್ರಿಂದ ಅದನ್ನು 18 ಅಂತ ತಗೋಬಹುದು. ಆಗಿದ್ಮೇಲೆ ಚಿಕ್ಕ ಸಂಖ್ಯೆಯ ವರ್ಗ Is equal to ಏನಾಗಿದೆ? 8 ಇಂಟು ವೈ ಆಗಿದೆ. ಚಿಕ್ಕ ಸಂಖ್ಯೆಯ ವರ್ಗ ಅಂದರೆ ಅದು ಎಕ್ಸ್ ಸ್ಕ್ವಯರ್. 8 into 18, x is equal to square root of 18 ಎಂಟ್ಲೆ 144. ಅಲ್ಲಿಗೆ ಎಕ್ಸ್ is equal to ಏನಾಯಿತು? 12 ಆಯಿತು. ಅಂದಮೇಲೆ ಚಿಕ್ಕ ಸಂಖ್ಯೆ ನಮಗೆ ವ್ಯಾಲ್ಯೂಸ್ ಎಷ್ಟು ಬರುತ್ತೆ? 12. ದೊಡ್ಡ ಸಂಖ್ಯೆ ವೈ is equal to 18 ಆದರೆ ಚಿಕ್ಕ ಸಂಖ್ಯೆ 12 ಆಗುತ್ತೆ. ಇದು ನಮ್ಮದು ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿತಕ್ಕಂಥದ್ದು. ಹಾಗೆಯೇ ಇದನ್ನು ಇನ್ನೊಂದು ರೀತಿಯಲ್ಲೂ ಕೂಡ ನಾವು ಮಾಡ್ಬೋದು. ಅದನ್ನು ಕೂಡ ನೋಡೋಣ. ನಿಮ್ಗೆ ಯಾವ್ದು ಈಸಿ ಅನಿಸುತ್ತೋ ಅದನ್ನು ಮಾಡಿ. ಸೆಕೆಂಡ್ ಒನ್ ಪರ್ಯಾಯ ವಿಧಾನ ಅಂತ ಇಟ್ಕೊಳ್ಳೋಣ. ಪರ್ಯಾಯ ವಿಧಾನ ಹಾಗಿದ್ಮೇಲೆ ಇಲ್ಲಿ ದೊಡ್ಡ ಸಂಖ್ಯೆಯು ಎಕ್ಸ್ ಆಗಿರಲಿ ಅಂತ ಇಟ್ಕೊಳ್ಳೋಣ. ಅಲ್ಲಿ ಚಿಕ್ಕ ಸಂಖ್ಯೆಯನ್ನು ಎಕ್ಸ್ ಅಂತ ತಗೊಂಡಿದ್ವಿ, ಇಲ್ಲಿ ದೊಡ್ಡ ಸಂಖ್ಯೆಯನ್ನು ಎಕ್ಸ್ ಆಗಿರಲಿ ಅಂತ ಇಟ್ಕೊಂಡಿದ್ದೀವಿ. ಹಾಗಿದ್ಮೇಲೆ ಚಿಕ್ಕ ಸಂಖ್ಯೆಯ ವರ್ಗ, ಚಿಕ್ಕ ಸಂಖ್ಯೆಯ ವರ್ಗ ಅಂದರೆ ಏನಾಗುತ್ತೆ? Whole square is equal to ದೊಡ್ಡ ಸಂಖ್ಯೆಯ ಎಂಟರಷ್ಟು, ಅಂದರೆ 8 ಇಂಟು ದೊಡ್ಡ ಸಂಖ್ಯೆ. ಅಲ್ಲಿಗೇನಾಯ್ತು? ಇದು ಚಿಕ್ಕ ಸಂಖ್ಯೆ ಹಾಗೆ ಇದೆ, ಸ್ಕ್ವಯರ್ ಈ ಕಡೆ ಬಂತು ಅಂದರೆ ಚಿಕ್ಕ ಸಂಖ್ಯೆ is equal to square root ಬಂತು ಅಂದರೆ 8 ಇಂಟು ಏನಾಯಿತು? ಎಕ್ಸ್ ಆಯಿತು. ಯಾಕೆಂದರೆ ಸ್ಕ್ವಯರ್ ಈ ಕಡೆಗೆ ಹಾಕಿರೋದ್ರಿಂದ ಅಲ್ಲಿಗೆ ಏನು ಬರುತ್ತೆ? ಚಿಕ್ಕ ಸಂಖ್ಯೆಯ ವರ್ಗ ಈ ಕಡೆ ಬಂತು ಅಂದರೆ square root of 8x ಆಯಿತು. ಹಾಗಿದ್ಮೇಲೆ ಪ್ರಶ್ನೆ ನಿಯಮದ ಪ್ರಕಾರ, ಪ್ರಶ್ನೆಯ ನಿಯಮದ ಪ್ರಕಾರ ಏನಾಗುತ್ತೆ ಹಾಗಾದರೆ? ಎರಡು ಸಂಖ್ಯೆಗಳ ವರ್ಗಗಳ ವ್ಯತ್ಯಾಸ ಅಂತ ಕೊಟ್ಟಿದ್ದಾರೆ ಅಲ್ಲಿ ಮೇಲ್ಗಡೆ ನಿಮ್ಮದು ಪ್ರಶ್ನೆಯಲ್ಲಿ ನೋಡಿ, ಎರಡು ಸಂಖ್ಯೆಗಳ ವರ್ಗಗಳ ವ್ಯತ್ಯಾಸ ಅಂತ ಕೊಟ್ಟಿದ್ದಾನೆ. ಎಷ್ಟಾಗಿದೆ? 180. ಅದನ್ನು ಇಲ್ಲಿ ಬಳಸ್ಕೊಡ್ತೀನಿ. ಎರಡು ಸಂಖ್ಯೆಯ ವರ್ಗಗಳ ವ್ಯತ್ಯಾಸ ಅಂತಂದು ಹೇಳಿದರೆ ದೊಡ್ಡ ಸಂಖ್ಯೆ ಯಾವುದು? ಎಕ್ಸ್. ಅದರ ವರ್ಗ ಏನು? X square. ಸಣ್ಣ ಸಂಖ್ಯೆ ಏನು ಬಂದಿದೆ ನಮಗೆ? Root of 8x whole square. ಯಾಕೆಂದರೆ ಸಣ್ಣ ಸಂಖ್ಯೆ ದೊಡ್ಡ ಸಂಖ್ಯೆ ಮತ್ತು ಸಣ್ಣ ಸಂಖ್ಯೆ is equal to 180. Square square root cancel ಆಯಿತು. ಅಲ್ಲಿಗೆ X square minus 8x is equal to 180. ನೋಡಿ, ಇದು ಕೂಡ ಭಾಳ ಈಸಿ ಇರ್ತಕ್ಕಂಥದ್ದು, ಏನಿಲ್ಲ, ಡೈರೆಕ್ಟಾಗಿರ್ತಕ್ಕಂಥದ್ದು. ದೊಡ್ಡ ಸಂಖ್ಯೆ ಎಕ್ಸು, ಚಿಕ್ಕ ಸಂಖ್ಯೆಯ ವರ್ಗ 8, ಇಂಟು ದೊಡ್ಡ ಸಂಖ್ಯೆ, ಚಿಕ್ಕ ಸಂಖ್ಯೆಯ ವರ್ಗವನ್ನು ಈ ಕಡೆಗೆ ಹಾಕಿದರೆ ರೂಟ್ ಆಫ್ 8x ಆಯಿತು. ಪ್ರಶ್ನೆಗಿರ್ತಕ್ಕಂಥದ್ದು ಎರಡು ಸಂಖ್ಯೆಗಳ ವರ್ಗಗಳ ವ್ಯತ್ಯಾಸ 180. ಅದರಿಂದ ಸ್ಕ್ವೇರು ಸ್ಕ್ವೇರ್ ರೂಟು ಪೂರ್ತಿ ಕ್ಯಾನ್ಸಲ್ ಆದರೆ x square minus 8x is equal to 180 ಆಯಿತು. ಇದನ್ನು ಈ ಕಡೆಗೆ ತೊಗೊಂಬಂದರೆ x square minus 8x 180 is equal to 0. ಅಲ್ಲಿಗೆ a x square plus b x plus c is equal to 0, a is equal to 1, b is equal to minus 8, c is equal to 180. ಅಲ್ಲಿಗೆ x is equal to minus b plus or minus root of b square minus 4ac by 2a ಆಯಿತು. ಇಲ್ಲಿ ನಾನು ಡಿ ಬೆಲೆ ಅಂತ ತಗೊಳ್ತೀನಿ, ಅದನ್ನು ಬಿ ಸ್ಕ್ವಯರ್ ಮೈನಸ್ 4acನ. ಬಿ ಬೆಲೆ ಏನಿದೆ ನಂದು? Minus 8 whole square minus 4a, A ಬೆಲೆ ಎಷ್ಟು? 1 ಇಂಟು 180, ಮೈನಸ್ ಇದೆ. ಅಲ್ಲಿಗೆ ಎಂಟೆಂಟ್ಲೆ 64, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು. ಎಂಟು ನಾಲ್ಕಲೆ 32, ಮೂರು ದಶಕ ನಾಲ್ಕು ಒಂದು ನಾಲ್ಕು ಪ್ಲಸ್ ಮೂರು ಎಷ್ಟಾಯಿತು? 720 ಆಯಿತು. ಅಲ್ಲಿಗೆ ಅಷ್ಟು ಕೂಡಿದ್ರೆ ಎಷ್ಟು ಬಂತು ನಮಗೆ? 784 ಆಯಿತು. ಆಗಿದ್ಮೇಲೆ x is equal to minus of minus 8 plus or minus root of minus 8 whole square minus 4 into 1 into minus 180 divided by 2 into 1. X is equal to minus into minus plus 8 plus or minus, ಇಲ್ಲಿ ಬಂದಿದೆ ಬೆಲೆ ನಂದು 784, 2 1 2. ನೋಡೋಣ, 784ಕ್ಕೆ ಅಪವರ್ತನ ತಗೊಂಡ್ರೆ ಎರಡು ಮೂರಲೆ ಎರಡು ಒಂಬತ್ತಲೆ ಎರಡು ಎರಡಲೆ ಎರಡು ಒಂದಲೆ ಎರಡು ಒಂಬತ್ತಲೆ ಎರಡು ಆರ್ಲೆ, ನೆಕ್ಸ್ಟು ಎರಡು ಒಂಬತ್ತಲೆ, ನೆಕ್ಸ್ಟು ಎರಡು ಎಂಟ್ಲೆ, ನೆಕ್ಸ್ಟು ಎರಡು ನಾಲ್ಕಲೆ ಎರಡು ಒಂಬತ್ತಲೆ, ನೆಕ್ಸ್ಟು ಏಳು ಏಳಲೆ ಎಷ್ಟಾಯಿತು? ಏಳ ಒಂದಲೆ. ಅಲ್ಲಿಗೆ ನೋಡಿ, ಈ ಎರಡು ಈ ಎರಡು ಈ ಎರಡು ಜೋಡಿಗಳಾದವು. ಅಲ್ಲಿಗೆ x is equal to 8 plus or minus 2 square into 2 square into 7 square by 2. X is equal to 8 plus or minus root of, ಅಲ್ಲಿಗೆ ಪೂರ್ತಿ ಕ್ಯಾನ್ಸಲ್ ಮಾಡಿಬಿಡೋಣ. ಉಳಿಯೋದು ನನಗೆ 2 2 2 ಉಳಿಯುತ್ತೆ. Square square root square square root, 2 2 4, 4 ಏಳೆ 28 ಬೈ 2 ಆಯ್ತು. ಎಕ್ಸ್ is equal to ನಮಗೆ ಎರಡು ಬೆಲೆ ಇದ್ದಾವೆ. ಒಂದು 8 plus 28 by 2 implies x is equal to 8 8 16 ಆಯಿತು. ಅಲ್ಲಿಗೆ 36 ಬೈ 2 ಆದರೆ 2 1 2 8 ಅಂದರೆ ಎಕ್ಸ್ ಬೆಲೆ ಎಷ್ಟು ಬಂದಂಗಾಯಿತು ನಮಗೆ? 18. ಇನ್ನೊಂದು ಬೆಲೆ ಮೈನಸ್ ವ್ಯಾಲ್ಯೂ ಬರುತ್ತೆ, ಅದರ ಅವಶ್ಯಕತೆ ಇಲ್ಲ ನಮಗೆ. ನಮಗೆ ಇನ್ನೊಂದು ಬೆಲೆ ಬೇಕು. ಯಾವುದು? ದೊಡ್ಡ ಸಂಖ್ಯೆ ಎಕ್ಸ್ ಅಂತ ತೊಗೊಂಡಿದ್ದೀವಿ, 18ಏನೋ ಬಂದಿದೆ. ಆಗಿದ್ಮೇಲೆ ಚಿಕ್ಕ ಸಂಖ್ಯೆ ಬೇಕಲ್ಲ, ಚಿಕ್ಕ ಸಂಖ್ಯೆಗೆ ಏನು ಮಾಡೋಣ? ಚಿಕ್ಕ ಸಂಖ್ಯೆಯ ಎಷ್ಟಿದೆ ನಮ್ಮದು? ಚಿಕ್ಕ ಸಂಖ್ಯೆಯು square root of 8x ಇದೆ. 8x ಇರೋದ್ರಿಂದ square root of 8 into x ಎಷ್ಟು ಬಂದಿದೆ? 18 ಬಂದಿದೆ. ಸ್ಕ್ವೈರ್ ರೂಟ್ ಆಫ್ 18 8, 8 8 64, 6 ದಶಕ 8 1 8 1 6, 144 ಆಯಿತು. 144ರ ವರ್ಗಮೂಲ 12. ಅಲ್ಲಿಗೆ ಚಿಕ್ಕ ಸಂಖ್ಯೆ ಎಷ್ಟಾದಂಗಾಯಿತು? 12. ಹಾಗಿದ್ದರೆ ದೊಡ್ಡ ಸಂಖ್ಯೆ ಎಷ್ಟು? 18. ಇದು ನಮ್ಮದು ಎರಡನೇ ಮೆಥಡ್ನಲ್ಲಿ ಬಂದಿರತಕ್ಕಂಥದ್ದು 12 ಮತ್ತು 18. ಇಲ್ಲಿಯೂ ಕೂಡ ಚಿಕ್ಕ ಸಂಖ್ಯೆ 12 18. ನಿಮಗೆ ಯಾವುದು ಈಸಿ ಅನಿಸುತ್ತೋ ಅದನ್ನು ಮಾಡಿ. ಎಲ್ಲರಿಗೂ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.